ನಿಮ್ ಪ್ರಶ್ನೆಗೆ ಉತ್ತರ ಕೊಡಕ್ ಮುಂಚೆ ಅವ್ರಗಳ ಹತ್ರ ಮಾತಾಡ್ಬಿಡ್ತೀನಿ ಈಗ ತಾನೆ ಕೂತಿದ್ರು ಇಲ್ಲಿ ವೇಬಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಪ್ರವಾಸೋದ್ಯಮ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ ಜಿಲ್ಲಾಧಿಕಾರಿಗಳಂಥ ದಿವಾಕರ್ ಸರ್ ಅವ್ರಿಗೂ ಎಲ್ಲ ಇನ್ನ ಹಿರಿಯರು ಈ ವಿಭಾಗದ ಈ ಒಂದು ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗಳಿಂದ ಎಲ್ಲ ಹಿರಿಯರು ಎಮ್ ಎಲ್ ಎಗಳು ಎಲ್ಲ ಬಂದಿದ್ದಾರೆ ಎಲ್ಲಾರ್ಗು ಹಾಗೆ ಇಲ್ಲಿ ನೆರೆದಿರುವಂತಹ ನನ್ನ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು ಹೇಗಿದ್ದೀರಾ ಎಲ್ರು ಉತ್ಸವ ಅದ್ಭುತವಾಗಿ ನಡೀತಾ ಇದೆ ಎಲ್ಲರೂ ಬಹಳ ಸಂತೋಷದಲ್ಲಿದ್ದೀರಾ ಅಂತ ಅನ್ಕೊಂಡಿದೀನಿ ನಾನು ಎಲ್ಲ ಅದ್ಭುತವಾದ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ಯಾವುದೇ ನಮ್ಮ ರಾಜ್ಯದ ಯಾವುದೇ ಭಾಗಕ್ಕೆ ಹೋಗಬೇಕು ಅನ್ನೋ ನಾನು ಬಹಳ ಖುಷಿ ಪಡ್ತೀನಿ ಸಂತೋಷ ಪಡ್ತೀನಿ ನನ್ನ ರಾಜ್ಯವನ್ನು ನನ್ನ ಎದೆ ಮೇಲೆ ಇಟ್ಕೊಂಡು ಓಡಾಡೋದು ನಾನು ನನ್ನ ರಾಜ್ಯ ಆಗಲಿ ನನ್ನ ದೇಶ ಆಗಲಿ ಆದರೆ ಮುಖ್ಯವಾಗಿ ಪ್ರವಾಸೋದ್ಯಮದ ಒಂದು ದೃಷ್ಟಿಯಿಂದ ನೋಡಿದಾಗ ಹಂಪಿಗೆ ಬರೋದು ಬಹಳ ಬಹಳ ಇಷ್ಟ ನನಗೆ ಈಗಾಗಲೇ ಸುಮಾರು ಸರಿ ನಾನು ಹಂಪಿಗೆ ಬಂದು ನಿಮ್ಮಂತೆ ಒಂದು ಟೂರಿಸ್ಟ್ ಆಗಿ ಇಲ್ಲಿದ್ದು ಸುಮಾರು ದಿನಗಳ ಕಾಲ ಗೈಡ್ಗಳನ್ನ ಕರ್ಕೊಂಡು ನಿಮ್ಮ ಇಡೀ ಅದ್ಭುತವಾದ ಹಂಪಿನ ಬಹಳ ಆರಾಮಾಗಿ ನೋಡಿ ಎಂಜಾಯ್ ಮಾಡಿರುವಂತಹ ಒಬ್ಬ ವ್ಯಕ್ತಿ ನಾನು ನಾವು ಬಹಳ ಹೆಮ್ಮೆ ಪಡಬೇಕಾಗಿರುವಂತಹ ವಿಷಯ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಲ್ಲಿ ನಮ್ಮ ಹಂಪಿ ವಿರೂಪಾಕ್ಷ ಟೆಂಪಲ್ಸ್ ಇರುತ್ತೆ ಬಹಳ ನಾನು ಪ್ರೀತಿಯಿಂದ ಎಂಜಾಯ್ ಮಾಡಿ ನೋಡಿರುವಂಥ ಊರ್ ನಿಮ್ದು ಕಳೆದ ಬಾರಿ ನಾನು ಹಂಪಿಗೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗ ನಮ್ಮ ಪ್ರೀತಿಯ ಅಪ್ಪು ಅವರು ಅಭಿನಯಿಸಿದಂತ ಜೇಮ್ಸ್ ಸಿನಿಮಾನಲ್ಲಿ ನಾನು ಅಭಿನಯಿಸಿದ್ದೆ ಆ ಸಿನಿಮಾದ ಚಿತ್ರೀಕರಣಕ್ಕೋಸ್ಕರ ನಾವು ಹಂಪಿಗೆ ಬಂದಿದ್ವಿ ತುಂಬಾ ದಿನ ಹೊಸಪೇಟೆನಲ್ಲಿದ್ವಿ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾದಂಥ ನೆನಪುಗಳು ಅವು ಅಪ್ಪು ಅವ್ರ ಜೊತೆ ಇಲ್ಲಿ ಕಳೆದಂತ ಕ್ಷಣಗಳು ನಾವೆಲ್ಲರೂ ವಿಜಯಶ್ರೀ ಅನ್ನೋ ಒಂದು ರಿಸಾರ್ಟ್ ಇದೆ ಅಲ್ಲಿ ಸುಮಾರು ದಿನ ಇದ್ವಿ ಶೂಟಿಂಗ್ ಮಾಡುವಾಗ ಆ ಸಮಯದಲ್ಲಿ ಬಹಳ ಒಂದು ಸುಂದರವಾದ ಘಟನೆ ನಡೀತು ಅದೇನು ಅಂತಂದ್ರೆ ಆ ರಿಸಾರ್ಟ್ ನಲ್ಲಿ ಇದ್ದಂತ ಗೆಸ್ಟ್ ಗಳಿಗೆ ಒಂದು ಗಿಡ ನೆಡೆಸೋ ಒಂದು ಅಭ್ಯಾಸ ಇಟ್ಕೊಂಡಿದ್ದಾರೆ ಸೊ ಅಲ್ಲಿ ಅಪ್ಪು ಅವರು ಒಂದು ಗಿಡ ನೆಟ್ರು ಇವತ್ಗೂ ಆ ಗಿಡ ಇದೆ ಇವತ್ತು ಸಂಜೆ ನಾನು ಹೋಗಿ ಆ ಗಿಡ ನೋಡ್ಕೊಂಡು ಬಂದೆ ಅವರ ಹೆಸರು ಇದೆ ಅದರ ಪಕ್ಕದಲ್ಲಿ ಅದ್ರ ಜೊತೆಗೆ ಅಪ್ಪು ಅವರು ನೆಟ್ಟಿರೋ ಗಿಡದ ಪಕ್ಕದಲ್ಲೇ ನನ್ನ ಮಗಳು ನಂದನ ಒಂದು ತೆಂಗಿನ ಮರ ಸಸಿನ ಕೂಡ ನೆಟ್ಲು ಅದು ಕೂಡ ಇವತ್ತು ನನ್ನ ಮಗಳ ಅದು ಅದು ನೆಟ್ಟಿದಾಗ ಅವಳಿಗೆ ಎರಡು ವರ್ಷ ಇವಾಗ ನನ್ನ ಮಗಳ ಆರೂವರೆ ವರ್ಷ ವಯಸ್ಸು ಇಷ್ಟುದ್ದ ಆಗಿದೆ ಆ ತೆಂಗಿನ ಮರ ನೋಡಿ ಬಹಳ ಬಹಳ ಸಂತೋಷ ಆಯ್ತು ಅಪ್ಪು ಅವರ ಹೆಸರು ಅಲ್ಲೇ ಇದೆ ಅದನ್ನು ಮುಟ್ಟಿ ನನ್ನ ಮಗಳ ಹೆಸರು ಮುಟ್ಟಿ ಅದನ್ನ ನೋಡ್ಕೊಂಡು ಇವತ್ತು ನಾನು ಬಂದೆ ಹಂಪಿಗೆ ಬರೋದು ಯಾವಾಗಲೂ ಬಹಳ ಬಹಳ ಖುಷಿ ಕೊಡುವಂಥ ವಿಷಯ ಮುಖ್ಯವಾಗಿ ಕನ್ನಡ ಅಭಿಮಾನ ಎಲ್ಲಿ ಹೆಚ್ಚಾಗಿರುತ್ತೆ ಅಲ್ಲಿ ಕಲಾವಿದರು ನಾವು ಹೋಗೋಕೆ ಇಷ್ಟ ಪಠ್ಯ ಪಡ್ತೀವಿ ಯಾಕಂದ್ರೆ ನಮಗೆ ಬಹಳ ಮುಖ್ಯ ಅಂದ್ರೆ ನಿಮ್ಮ ಚಪ್ಪಾಳೆ ನಿಮ್ಮ ಶಿಲ್ಲೆ ಅದಕ್ಕೋಸ್ಕರನೇ ನಾವು ಬದುಕೋದು ಆ ನಿಮ್ಮ ಪ್ರೀತಿ ಅಭಿಮಾನ ಸದಾ ಕಲಾವಿದರಾಗಿ ನಮ್ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ ಆ ಹಾಗೆ ಆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇರ್ಬೋದು ಅಥವಾ ಜಿಲ್ಲಾಧಿಕಾರಿಗಳ ಅವರ ಕಚೇರಿಯಿಂದ ಅದ್ಭುತವಾದ ಕಾರ್ಯಕ್ರಮ ಇಷ್ಟು ಆ ವೈಡೂರ್ಯದಿಂದ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ನಾವು ಹಂಪಿ ಅಂತ ಯೋಚನೆ ಮಾಡಿದಾಗ ನಮ್ಮ ತಲೆಗೆ ಬರೋದೇ ಆ ವೈಭವ ಆ ಒಂದು ಆ ಬಜಾರ್ ಸ್ಟ್ರೀಟ್ನಲ್ಲಿ ನಾವು ನಡ್ಕೊಂಡು ಹೋಗುವಾಗ ಅಂಗಡಿಗಳು ನೋಡ್ತಿದ್ರೆ ಅಪ್ಪ ಇಲ್ಲೆಲ್ಲ ಹಿಂಗೆಲ್ಲ ಇತ್ತ ಅಂತ ನಾವು ಯೋಚನೆ ಮಾಡ್ಬೇಕು ಆ ದೇವಸ್ಥಾನಗಳು ನೋಡೋವಾಗ ಅಹ್ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು ಆ ಗಣೇಶಂದು ಕಾಳು ಆ ಕಡಲೆಕಾಳು ದೇವಸ್ಥಾನ ಇದೆಲ್ಲ ನಾವು ಬಹಳ ಖುಷಿ ಪಟ್ಟು ಅದನ್ನೆಲ್ಲ ನೋಡೋ ಅಂತ ಒಂದು ಸಂದರ್ಭ ಅದೇ ರೀತಿ ಈ ಉತ್ಸವ ಅದೇ ವೈಭವದಲ್ಲಿ ನಡೀತಾ ಇರೋದು ಬಹಳ ಬಹಳ ಸಂತೋಷ ಆಯ್ತು ನಿಮ್ಮೆಲ್ಲರೂ ನೋಡಿ ಬಹಳ ಖುಷಿ ಆಯ್ತು ದಯವಿಟ್ಟು ನನಗೆ ಹಾಡು ಹಾಡೋಕೆ ಕೇಳ್ಬೇಡಿ ನನ್ನ ಪರವಾಗಿ ವಿಜಯ್ ರಾಘವೇಂದ್ರ ಹಾಡ್ಬಿಟ್ರು ಯಾಕಂದ್ರೆ ಅವರು ಅದ್ಭುತವಾಗಿ ಹಾಡ್ತಾರೆ ಸೊ ಇನ್ನೊಂದು ಹಾಡು ನನ್ನ ಪರವಾಗಿ ಬೇಕು ಅಂದ್ರೆ ಇನ್ನೊಂದು ಹಾಡು ನಮ್ಮ ಬೇಕೇ ದಯವಿಟ್ಟು ನನಗೆ ಹಾಡು ಮಾತ್ರ ಹಾಡೋಕ್ ಕೇಳಬೇಡಿ ನಾನ್ ಹೇಳೋದಿಷ್ಟೇ ಹುಟ್ಟಿದ ನಾಡಲ್ಲಿ ಹುಟ್ಟಬೇಕು ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಅಲ್ವಾ ಸಿರಿ ಕನ್ನಡಂ ಗೆಲ್ಗೆ ಸಿರಿ ಕನ್ನಡಂ ಬಾಳ್ಗೆ ಸರ್ವೇ ಜನ ಸುಖಿನೋಭವಂತು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ನನ್ನ ಪರವಾಗಿ ವಿಜಯ್ ರಾಘವೇಂದ್ರ ಅವರು ಹಾಡಾಡ್ತಾರೆ ಎಷ್ಟು ಸೊಗಸಾಗಿ ಮಾತಾಡಿ ಎಷ್ಟು ಒಂದು ಸುಂದರವಾದ ಕ್ಷಣಗಳನ್ನ ನಮ್ ಜೊತೆ ಹಂಚ್ಕೊಂಡ್ರಿ ನೀವು ನಿಜವಾಗ್ಲೂ ಸರ್ ಬಗ್ಗೆ ಎಲ್ಲ ಹೇಳಿದಾಗ ಹೃದಯ ತುಂಬಿ ಬಂತು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅದನ್ನ ಹಂಚ್ಕೊಂಡ್ರಿ ಬಹಳ ಖುಷಿ ಆಗುತ್ತೆ ನಮ್ಮೆಲ್ಲಾ ತಾರೆಯರು ವೇದಿಕೆ ಮೇಲೆ ಇದ್ದಾಗ ಇವ್ರ ಜೊತೆಗೆ ಇವ್ರನ್ನ ಕೂಡ ನಾವು ಬರ್ ಮಾಡ್ಕೊಳ್ಬಿಟ್ರೆ ಬಹಳ ಖುಷಿ ಆಗುತ್ತೆ ಇವರ ಧ್ವನಿಯಿಂದ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಇವರ ಅಭಿನಯದಿಂದ ಕೂಡ ಎಲ್ಲರ ಮನೆ ಮಾತಾಗಿದ್ದಾರೆ ಹೀಗಾಗಿ ಬರ್ಮಾಡ್ಕೊಳ್ಳೋಣ ನಮ್ಮೆಲ್ಲರ ಪ್ರೀತಿಯ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ